SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ನಿನ್ನೆ ಬಿಜೆಪಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಪತ್ರಿಕಾಗೋಷ್ಠಿ ಮಾಡಿದ್ರು. ವಿಧಾನಸೌಧದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟೋಗಿದೆ, ದರೋಡೆಕೋರರು ಸೇ ಸೇರ್ಬಿಟ್ಟಿದ್ದಾರೆ, ಆದ್ರಿಂದ ಎಲ್ಲ ವಿದೇ ಎಲ್ಲ ಬಂಡವಾಳ ಹೂಡಿಕೆದಾರರು ಹಿಂಪಡಿತಾ ಇದ್ದಾರೆ ಅಂತ ಹೇಳಿ ಹೇಳಿದರು. ಇವತ್ತು ಈ ಅದರ ಸಂಬಂಧಿಸಿದಂತೆ ಇವತ್ತೊಂದು ಡೆವಲಪ್ಮೆಂಟ್ ಆಗಿದೆ. ಆದ್ರಿಂದ ಈ ಸುದ್ದಿಯನ್ನು ಅವರು ನೋಡಲೇಬೇಕು, ಮುಖ್ಯವಾಗಿ ಅಶೋಕ್ ಅವ್ರು ನೋಡಲಿ ಅಂತ ಹೇಳ್ತಾ, ಜನವರಿ ಸ್ಟಾರ್ಟಿಂಗಿಂದ ಹದಿನೇಳರವರೆಗೆ ದೇಶದ ಈಕ್ವಿಟಿ ಮಾರುಕಟ್ಟೆಯಿಂದ ವಿದೇಶಿ ಬಂಡವಾಳ ಹೂಡಿಕೆದಾರರು ಒಟ್ಟು ನಲವತ್ನಾಲ್ಕು ನಲವತ್ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತಾರು ಕೋಟಿಯನ್ನು ಹಿಂಪಡೆದಿದ್ದಾರೆ. ಇದಕ್ಕೇನು ಹೇಳ್ತಾರೆ ಅಶೋಕ್? ಡಾಲರ್ ಮೌಲ್ಯದಲ್ಲಿ ಏರಿಕೆ ಆಗ್ತಿದೆ, ಆದರೆ ಅಮೆರಿಕ ಬಾಂಡ್ ಗಳಿಕೆಯಲ್ಲೂ ಹೆಚ್ಚಳ ಹೆಚ್ಚಳಿಕೆ ಆಗಿದೆ. ಇದು ವಿದೇಶಿ ಬಂಡವಾಳದ ಹೊರ ಹರಿವಿನ ಪ್ರಮಾಣಕ್ಕೆ ಹೆಚ್ಚಳಕ್ಕೆ ಕಾರಣ ಆಗಿದೆ ಅಂತ ಹೇಳಿ ತಜ್ಞರು ಹೇಳ್ತಿದ್ದಾರೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಹದಿನೈದು ಸಾವಿರದ ನಾನ್ನೂರ ನಲವತ್ತಾರು ಕೋಟಿ ಬಂಡವಾಳ ಹೂಡಿಕೆ ಆಗಿತ್ತು. ಡಿಸೆಂಬರ್ ಮೂರು ತಿಂಗಳಲ್ಲಿ ತ್ರೈಮಾಸಿಕದಲ್ಲಿ ಕಂಪನಿಗಳ ನಿವ್ವಳ ಬಂಡವಾಳ ಪ್ರಮಾಣ ನಿರೀಕ್ಷಿತ ಮಟ್ಟದಲ್ಲಿಲ್ಲ. ದೇಶದ ಆರ್ಥಿಕ ಬೆಳವಣಿಗೆ ದರ ದರ ಇಳಿಕೆ ಆಗದಿ ಆಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದರಿಂದ ಈಕ್ವಿಟಿ ಮಾರುಕಟ್ಟೆಯಿಂದ ವಿದೇಶಿ ಹೂಡಿಕೆದಾರರ ಬಂಡವಾಳವನ್ನು ಹಿಂಪಡಿತಿದ್ದಾರೆ ಅಂತ Morning Star Investment Research India ಸಹಾಯಕ ನಿರ್ದೇಶಕ ಹಿಮಾಂಶು ಶ್ರೀವಾಸ್ತವ್ ಹೇಳಿದ್ದಾರೆ. ನಿನ್ನೆ ನಮ್ಮ ರಾಜ್ಯಕ್ಕೆ ಬಂಡವಾಳ ಬರ್ತಾ ಇಲ್ಲ, ಎಲ್ಲ ಬಂಡವಾಳ ಹಿಂದೆ ಹಿಂದೆ ಹೋಗ್ತಾ ಇದೆ, ದರೋಡೆ ಆಗ್ತಾ ಇದೆ ರಾಜ್ಯದಲ್ಲಿ, ಅದಕ್ಕೆ ಹಿಂದೆ ಇಲ್ಲಿ ಯಾರು ಬಂಡವಾಳ ಹೂಡಿಕೆಗೆ ಬರಲ್ಲ ಅಂತ ಹೇಳಿ ಹೇಳಿದ್ರಲ್ಲ ಅಶೋಕ್, ಈಗ ಏನು ಹೇಳ್ತೀರಾ? ಈಗ ಬಂಡವಾಳ ಹೂಡಿಕೆ ಆಗದೆ ಇರೋದಕ್ಕೆ ಮೋದಿ ಸರ್ಕಾರ ಹಾಗಾದ್ರೆ ದರೋಡೆ ಮಾಡ್ತಾ ಇದೆಯಾ? ಯಾಕೆ ನೀವು ಈಗ ಮೋದಿಯವ್ರಿಗೆ ಪ್ರಶ್ನೆ ಕೇಳಬಾರ್ದು? ಯಾಕೆ ವಿದೇಶಿ ಬಂಡವಾಳ ಎಲ್ಲ ಹಿಂಪಡಿತಾ ಇದ್ದಾರೆ? ನೀವು ಯಾಕೆ ಪೂರಕ ವಾತಾವರಣ ಕಲ್ಪಿಸಿಲ್ಲ? ಈ ದೇಶದಲ್ಲಿ ಸಮಾನತೆ ಕಲ್ಪಿಸಿಲ್ಲ, ಧಾರ್ಮಿಕ ಸೌಹಾರ್ದತೆ ಕಲ್ಪಿಸ್ತಿಲ್ಲ ಅಂತ ಹೇಳಿ ಕೇಳೋಷ್ಟು ಶಕ್ತಿ ನಿಮಗೆ ಇದೆಯಾ ಅಶೋಕ್ ಅವರೇ? ನೀವು ಒಂದು ಸಮ ರಾಜಕಾರಣಿ ಆದಮೇಲೆ ನೀವು ಒಂದೇ ಒಂದು ಸಮುದಾಯವನ್ನು, ಮುಖ್ಯವಾಗಿ ನೀವಂತೂ ನಿಮ್ಮ ಸಮುದಾಯದ ಮತದಾರರು ನಿಮ್ಮನ್ನು ಕೈ ಹಿಡಿಯಲ್ಲ. ಯಾಕಂದರೆ ನೀವು ಬರೀ ನೀವು ಬ ನಗರ ಪ್ರದೇಶದಲ್ಲಿ ಎಲ್ಲ ಸಮುದಾಯದವರು ನಿಮ್ಮನ್ನು ಕೈ ಹಿಡಿಬೇಕಾಗುತ್ತೆ. ಕೇವಲ ಒಕ್ಕಲಿಗ ಮಾ ಮತಗಳನ್ನು ನಂಬ್ಕೊಂಡಿದ್ರೆ ನೀವು ಯಾವತ್ತೂ ರಾಜಕಾರಣಿ ಆಗೋಕ್ಕೆ ಬೆಂಗಳೂರಲ್ಲಿ ಸಾಧ್ಯ ಇಲ್ಲ. ಇದನ್ನು ನೀವು ಮನದಟ್ಟು ಮಾಡ್ಕೋಬೇಕು. ದೇಶದಲ್ಲಿ ಬಂಡವಾಳ ಹಿಂಪಡಿತಾ ಇದ್ದಾರೆ. ಅದರಲ್ಲೂ ಇವತ್ತು ಹದಿನೇಳನೇ ತಾರೀಕಿಗೆ ಹದಿನೈದು ಸ ಕ್ಷಮಿಸಿ ನಲವತ್ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತಾರು ಕೋಟಿ ಬಂಡವಾಳ ಹಿಂಪಡೆದಿದ್ದಾರೆ. ಅಂದರೆ ಇನ್ನು ದೇಶದಲ್ಲಿ ಇನ್ನೂ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ, ಉದ್ಯೋಗ ಕಡಿತ ಆಗ್ತಾ ಹೋಗುತ್ತೆ. ಈಗೇನು ಟೆಕ್ಕಿಗಳು ಟೆಕ್ಕಿಗಳು ಅಂತ ಹೇಳ್ಕೊಳ್ತಿದ್ರಲ್ಲ, ಅವರೆಲ್ಲರನ್ನೂ ದೊಡ್ಡ ದೊಡ್ಡ ಕಂಪನಿಗಳು ಕೆಲಸದಿಂದ ತೆಗಿತವೆ. ಮುಂದಿನ ದಿನಗಳಲ್ಲಿ ಈ ಸಂಕಷ್ಟವನ್ನು ಹೇಗೆ ನಿಭಾಯಿಸ್ತಾರೆ? ಮೋದಿ ಶ್ವೇತಪತ್ರ ಹೊರಡಿಸ್ತಾರಾ? ಇದಕ್ಕೆ ಅಶೋಕ್ ಅವರೇ ಉತ್ತರ ಹೇಳಬೇಕು.